ಯಾವ ಅಂತ ತೋರಿಸ್ತೀನಿ, ಒಂದೊಂದು ಹೇಳ್ತ್ರಿ, ಹೇಳ್ತ್ರ್ಯಾ? ಹಾ, ನೋಡ್ರಿ, ಇದೇನು?
ಒಂಟೆ.
ಏನಿದು?
ಒಂಟೆ.
ಏನಪ್ಪ ನಿಂಗಿದು?
ಒನ್.
ನಿಖಿಲ್, ಏನು?
ಒಂಟೆ.
ಒಂಟಿ ಎಲ್ಲಿ ನೋಡಿರಿ?
ಇಲ್ಲೇ ಕಾಡಿನಲ್ಲಿ.
ನಮ್ಮೂರಾಗ ಕಾಡ ಐತನ?
ಇಲ್ಲ ರೀ, ಅಲ್ಲಿ ಗುಡ್ಡ ಕಾಡುಗಳು ಇರ್ತಾವ.
ಇಲ್ಲಿನ ಗುಡ್ಡದಾಗಿರಲ್ಲ, ದೊಡ್ಡ ದೊಡ್ಡ ಕಾಡಿನಾಗಿರ್ತಾವ. ಆದ್ರೆ ಇವು ಟಿವಿಯಾಗ ನೋಡಿರೇನ? ಇದು ಒಂಟಿ ಅಂತ ಗೊತ್ತಾಯ್ತಾ? ಇದೇನಂತಾರ ಮರುಭೂಮಿ, ರಾಜಸ್ಥಾನದಾಗ ಜಾಸ್ತಿ ಇರ್ತದ ಇದು.
ಇರ್ತದ.
ಅಲ್ಲಿ ಜಾಸ್ತಿ ನೀರು ಕುಡ್ದ ಒಮ್ಮಿಗೆ ಕುಡಿತದ, ಆರು ತಿಂಗಳಿಗೆ ಆಗಷ್ಟು ಒಮ್ಮಿಗೆ ನೀರು ಕುಡಿತದ ಅದು. ಎಷ್ಟು ಕುಡಿತದ ನೀರು?
ಒಂದು ತಿಂಗಳು.
ಹ್ಮ್, ಅಷ್ಟು. ಏನಿದು?
ಒಂಟೆ.
ಎಲ್ಲಾರು ಹೇಳ್ಬೇಕು, ಏನಿದು? ಇದೇನು? ಇದು ನೋಡಿರಿ? ಇದಕ್ಕ ಕೈ ಕಾಲು ಎಸವ? ಇದೇನು? ಹೌದಲ್ಲ? ಎಲ್ಲಾರು ನೋಡಿರಿ ಇದು? ಹಿಂಗ ನೋಡಿದಪ್ಪ? ಇದು ಎರಡು ನೋಡ್ರಿ. ಮತ್ತೊಂದ್ ಪ್ರಾಣಿ ತೋರ್ಸ್ಲೆ ನಾನು? ಇನ್ನೊಂದ್ ಇನ್ನೊಂದ್ ಪ್ರಾಣಿ ತೋರ್ಸ್ಲೆ ನಾನು? ಹೇಳ್ತೀರಿಲ್ಲ? ಇದೇನು? ಹಾ, ಏನಿದು? ನಿಖಿಲ, ಏನಪ್ಪ ನಿಂಗು? ಏನಿದು? ಈ ಸಿಂಹಗಳು ಎಲ್ಲಿ ನೋಡಿವಿ? ಕಾಡಿನಾಗ ನಾವು ಹೋಗಿವೇನ? ಹಾ, ಟಿವಿಯಾಗ ನೋಡಿವಲ್ಲ. ಈ ನಮ್ಮ ಊರಿ, ನಮ್ ಗುಡಿ ದ್ಯಾಮವ್ವನ ಗುಡಿ ಐತಿಲ್ಲ, ಅಲ್ಲಿ ದೇವತೆ ಎದ್ರ ಮೇಲೆ ಕುಂತಾಳ? ಸಿಂಹದ ಮೇಲೆ ಕುಂತಾಳ ಇಲ್ಲ? ಹಿಂಗೆ ಇಲ್ಲ, ಹಿಂಗೆ ಐತಿಲ್ಲ ಸಿಂಹ? ಮತ್ತ ಹಿಂಗ ಅಂತಿರ್ತದೆ, ಹೌದಿಲ್ಲ? ಸಿಂಹ ಕಾಲು ಎಷ್ಟವ? ಸಿಂಹ ಕಾಲು ಎಷ್ಟಿರ್ತಾವ? ಹಾ, ಎಷ್ಟು? ನಿಖಿಲ, ಕಾಲು ಎಷ್ಟಿರ್ತಪ್ಪ? ನಾಲ್ಕಲ್ಲ? ಇಷ್ಟು ನಾಲ್ಕಂದ್ರೆ ಹಿಂಗ ನೋಡ್ರಿ, ನಾ ಹೆಂಗ್ ಮಾಡೀನಿ. ಸಿಂಹ ಆದಿಂದ ಇನ್ನೊಂದ್ ಪ್ರಾಣಿ ನೋಡಮ್ರಿ, ಇನ್ನೊಂದ್ ಪ್ರಾಣಿ ನೋಡಮ್ರಿ. ಹಾ, ಹೌದಲ್ಲ? ಈ ಪ್ರಾಣಿ ಯಾವುದು?
ಹುಲಿ. ಹುಲಿ.
ಯಾವುದು?
ಹುಲಿ.
ಹುಲಿ ಗೊತ್ತಾಗ್ತದ? ಎಲ್ಲಾರು ನೋಡಿರಿ? ಟಿವ್ಯಾಗ ನೋಡಿವಲ್ಲ ನಾವು. ಹೌದಾ? ಇದೇನ್ ಹೇಳ್ರಿ? ಇವು ಎಲ್ಲಿ ನೋಡಿರಿ? ಹೌದಲ್ಲ, ಬೇಲೆಗ ಹೊಲ್ದಾಗ ಇರ್ತಾವಲ್ಲ, ನೋಡಿರಲ್ಲ? ಎಲ್ಲಾರು ನೋಡಿರಾ?
ತೆಗಲ ಅಲ್ಲಿ ಒಂದು ಮ್ಯಾಲ ಸಣ್ಣದ
ಇದು ನೋಡಿದಪ್ಪ ನಿಖಿಲ್ ಕುಮಾರ್, ಇದು ನೋಡಿದೆ ಹಾಲು ಹಾವು?
ಸಣ್ಣ
ಇದು ಸಣ್ಣದದ ದೊಡ್ಡದದ? ದೊಡ್ಡವದಲ್ಲ, ಹಾವು ನೋಡಿದ್ರಿ. ಮತ್ತೊಂದು ಪ್ರಾಣಿ ತೋರಿಸ್ಲಿ ನಾನು. ಇದೇನು?
ಚಿರತೆ ಚಿರತೆ ಚಿರತೆ.
ಚಿಟ್ಟೆ ಅಂತಾರಲ್ಲ ಇದಕ್ಕ
ಮಲ ಮಲ.
ಏನಂತಾರ ನೋಡ್ರಿ ಒಂದ್ಸಲ.
ಆಕ ಆಕ ಅಲ್ಲ.
ಜಿಂಕೆ.
ಜಿಂಕೆ.
ಏನಂತಾರ ಇದಕ್ಕ?
ಜಿಂಕೆ.
ಈ ಜಿಂಕೆ ನೋಡಿರಿ ಎಲ್ಲಿ? ಆ ಫೋನ್ಯಾಗ ಟಿವ್ಯಾಗ ನೋಡಿರಿ ಅಲ್ಲ. ಇವು ನಮ್ಮ ಊರಾಗ ಬರ್ತಾವಲ್ಲ? ಇಲ್ಲಿ ನಮ್ಮ ಊರಾಗ ಬರ್ತಾವ? ಹೌದಲ್ಲ, ಊರಾಗ ಬರಲ್ಲ ಇವು. ಇವೆಲ್ಲ ಕ್ರಾ ಕಾಡು ಪ್ರಾಣಿಗಳಲ್ಲ. ಸೃಷ್ಟಿ ಬಿಡಮ್ಮ, ಹಂಗೆ ಬಿಡು ಸೃಷ್ಟಿ. ಕಾಡಿನಾಗ ಮಾತ್ರ ವಾಸ ಮಾಡ್ತಾವ. ಎಲ್ಲಿ ವಾಸ ಮಾಡ್ತಾವ ಹೇಳ್ರಿ ಇವು?
ಕುದುರೆ ಹತ್ರ ಇಲ್ಲೇ ನಾ ಇಲ್ಲೇ ತಿರಾಡ್ತೇವೆ.
ಏನ್ ಹೇಳ್ರಿ ಇದು?
ಕುದುರೆ ಮನೆ ಮೇಲೆ ತಿರಾಡಕತ್ತಿದ್ವು.
ಎಲ್ಲ ಯಾರ್ಯಾರು ನೋಡ್ರಿ ಕುದುರೆ? ಕುದುರೆಗೆ ಎಷ್ಟ್ ಕಾಲ ಅದಾವ ಹೇಳ್ರಿ ನೋಡು. ಎಷ್ಟವು? ನಾಲ್ಕು ಕಾಲ ಅವಲ್ಲ? ನಾಲ್ಕು ಕಾಲ ಅವದಿಲ್ಲ.
ಬಂದಿದ್ರು ಅಲ್ಲಿ ಬರೀ ಮುಂದೆ ಬರೀನಾಗ ಹಾಕಿ ಬಂದಿದ್ರು.
ಇದೇನ್ ಹೇಳ್ರಿ? ಇಲ್ಲಿ ಆನೆಗೆ ಇವೇನ್ ಕಾಣ್ತಾವ ಇವು? ಇದು ಸೊಂಡಿ. ಇವು ಇವು ಬೆಳ್ ಬೆಳ್ಳಗದವಲ್ಲ, ಕೋರೆ. ಅಂದ್ರೆ ಏನಂತಾರ ಗೊತ್ತಾ ಇವಕ್ಕ? ದಂತ ಅಂತಾರ ಇವಕ್ಕ. ಇದೇನ್ ಹೇಳ್ರಿ?
ಬೆಕ್ಕು ಬೆಕ್ಕು.
ಯಾವ ಬೆಕ್ಕಿದು?
ಕರಿಬೆಕ್ಕು.
ಕಾಡ್ಬೆಕ್ಕು.
ಕಾಡು ಬೆಕ್ಕು.
ಇವೆಲ್ಲ ಹೇಳಿರಿ. ಮತ್ತ ನೋಡ್ರಿ, ಹಾವು ಹೇಳಿರಿ, ಮಂಗ ಹೇಳಿರಿ, ಇದು ನೀರಾನೆ.
ಟೀಚರ್.
ಇದು ಮಾತ್ರ ಏನ್ ಹೇಳ್ರಿ? ಕಾಡು ಪ್ರಾಣಿಗಳು ಗೊತ್ತಾಯ್ತಾ ನಿಮ್ಗ?
ಅದು ಬಾಳೆ, ಆ ಬಾಳೆ. ಟೀಚರ್, ನಮ್ಮ ಪಾರಿವಾಳ ಪಾರಿವಾಳ ಎರಡು.
ಇದೇನ್ ಹೇಳ್ರಿ? ಇದೊಂದ್ ಕರಡಿ, ಇದೊಂದು ಉಳಿದಿದಲ್ಲ,
ನಮ್ಮ ನಮ್ಮ ಮನೆ ಮುಂದೆ ಬಾಳೆ ಇತ್ತು.
ಇದೇನ್ ಹೇಳ್ರಪ್ಪ ನೀವು ಶ್ರಾವಣ ಮನುಷ್ಯರಲ್ಲ. ಇದೇ ತರ ಇಲ್ಲಿನ ಐತ್ ನೋಡ್ರಿ, ಇಲ್ಲಿ ತಳಗೈತಿಲ್ಲ.
ಒಬ್ಬ
ಇದಕ್ಕೆ ಇದಕ್ಕೆ ಏನಂತಾರ? ಹಾ, ಕರಡಿ. ಏ, ಕಟ್ ಮಾಡ. ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಕಾಡ ನೋಡ ಹೋಗುವ,
ಕಾಡ ನೋಡ ಹೋಗುವ,
ಕಾಡ ನೋಡ ಹೋಗುವ,
ಕಾಡ ನೋಡ ಹೋಗುವ,
ಆನೆಯಂತೆ ನಡೆಯುವ,
ಆನೆಯಂತೆ ನಡೆಯುವ,
ಸಿಂಹದಂತೆ ಗರ್ಜಿಸುವ,
ಸಿಂಹದಂತೆ ಗರ್ಜಿಸುವ,
ಜಿಂಕೆಯ.
ನೆಗೆಯುವ,
ಜಿಂಕೆ ಅಂತ
ಮಂಗನಂತೆ ಕುಣಿಯುವ.
ಮಂಗನಂತೆ.
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ ಮಕ್ಕಳೇ,
ಕಾಡ ನೋಡ ಹೋಗುವ,
ಕಾಡ ನೋಡ ಹೋಗುವ,
ಕಾಡ ನೋಡ ಹೋಗುವ.
ಕಾಡ ನೋಡ ಹೋಗುವ.
ಹುಲಿಯಂತೆ ಗರ್ಜಿಸುವ,
ಹುಲಿ ಅಂತ ಗರ್ಜಿಸುವ,
ನರಿಯಂತೆ ಕೂಗುವ.
ನರಿ ಅಂತ ಕೂಗುವ,
ಹುಲಿಯಂತೆ ಗರ್ಜಿಸುವ,
ಹುಲಿ ಅಂತ ಗರ್ಜಿಸುವ,
ನರಿಯಂತೆ ಕೂಗುವ.
ನರಿ ಅಂತ ಕೂಗುವ.
ಹುಲಿಯನ್ ಕರಡಿಯಂತೆ ಜೇನು ಕುಡಿದು,
ಕರಡಿ ಅಂತ ಜೇನು ಕುಡಿದು,
ಕರಡಿಯಂತೆ ಜೇನು ಕುಡಿದು
ಕರಡಿ ಅಂತ ಜೇನು ಕುಡಿದು
ಶಕ್ತಿಶಾಲಿಯಾಗುವ,
ಶಕ್ತಿಶಾಲಿಯಾಗುವ,
ಶಕ್ತಿಶಾಲಿಯಾಗುವ.
ಶಕ್ತಿಶಾಲಿಯಾಗುವ.
ಆನೆ ಬಂತೊಂದಾನೆ,
ಆನೆ ಬಂತಂದಾನೆ,
ದಾರಿ ಬಿಡು ಜಾಣೆ,
ದಾರಿ ಬಿಡು ಜಾಣೆ,
ದಾರಿ ಬಿಡು ಜಾಣೆ.
ದಾರಿ ಬಿಡು ಜಾಣೆ.
ದಂತ ಬಿಳಿಯ ಬಣ್ಣ,
ದಂತ ಬಿಳಿಯ ಬಣ್ಣ,
ದಂತ ಬಿಳಿಯ ಬಣ್ಣ,
ದಂತ ಬಿಳಿಯ ಬಣ್ಣ,
ಕಣ್ಣು ಮಾತ್ರ ಸಣ್ಣ,
ಕಣ್ಣು ಮಾತ್ರ ಸಣ್ಣ,
ಕಣ್ಣು ಮಾತ್ರ ಸಣ್ಣ.
ಕಣ್ಣು ಮಾತ್ರ ಸಣ್ಣ.
ಕಪ್ಪು ಅದರ ಬಣ್ಣ,
ಕಪ್ಪು ಅದರ ಬಣ್ಣ,
ಕಪ್ಪು ಅದರ ಬಣ್ಣ.
ಕಪ್ಪು ಅದರ ಬಣ್ಣ.
ಕಾಲು ನಾಲ್ಕು ಕಂಬ,
ಕಾಲು ನಾಲ್ಕು ಕಂಬ,
ದಪ್ಪ ಉಂಟು ತುಂಬ,
ದಪ್ಪ ಉಂಟು ತುಂಬ,
ಅದರ ಹೊಟ್ಟೆ ದೊಡ್ಡ,
ಅದರ ಹೊಟ್ಟೆ ದೊಡ್ಡ,
ಅದರ ಹೊಟ್ಟೆ ದೊಡ್ಡ,
ಅದರ ಹೊಟ್ಟೆ ದೊಡ್ಡ,
ಅದರ ಬಾಲ ಗಿಡ್ಡ,
ಅದರ ಬಾಲ ಗೆಡ್ಡ,
ಅದರ ಬಾಲ ಗಿಡ್ಡ.
ಅದರ ಬಾಲ ಗೆಡ್ಡ.
ಆನೆ ಬಂತೊಂದಾನೆ,
ಆನೆ ಬಂತಂದಾನೆ,
ದಾರಿ ಬಿಡು ಜಾಣೆ.
ದಾರಿ ಬಿಡು ಜಾಣೆ.
ಪೂರ್ವ ಚಟುವಟಿಕೆ. ಒಂದು, ಎರಡು, ಮೂರು, ಮೂರು, ನಾಲ್ಕು, ನೋಡ್ರಿ, ಐದು, ಆರು, ಆರು, ಏಳು, ಎಂಟು, ಎಂಟು, ಒಂಬತ್ತು, ಹತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ಹಾಂ
ಚಟುವಟಿಕೆ
ಹಾಂ ಆ ಚಟುವಟಿಕೆಗೆ ಏನು ಏನು ತೋರ್ಸವ ನೀ ಏನು ತೆಗಿತಿದ್ದದು?
ಅದ್ರ ತೋರ್ಸ್ಕಲ್ಲಿ ಮುಂದೆ.
ಅದು ಆ ಕಡೆ ಅಲ್ಲಿ ಸಾಕು ಪ್ರಾಣಿ, ಕಾಡು ಪ್ರಾಣಿ ಕಡೆ ಕಡೆಕ್ ಮಾಡು. ಏ ಶಣಮ್ಮ, ಅದು ಯಾವ ಪ್ರಾಣಿ?
ಕಾಡು ಅಲ್ಲ, ಸಾಕು ಪ್ರಾಣಿ.
ಹಾಂ ಹಾಂ ಕಾಡು ಪ್ರಾಣಿಗಳ ಜೊತೆ ಅಲ್ಲಿ ಕಡಿಕ್ ಮಾಡು.
ಸಾಕು ಪ್ರಾಣಿ.
ಕಾಡು ಪ್ರಾಣಿ ಯಾವುವು, ಸಾಕು ಪ್ರಾಣಿ ಯಾವುವು?
ಅವು ಕಾಡು ಪ್ರಾಣಿ.
ಕಾಡು ಪ್ರಾಣಿ.
ಅವು ಯಾಕೆ ಕಡೆ ಅದ್ರ ಜೊತೆ ಯಾಕೆ ಕಲಿಯಲ್ಲ ಹೇಳೋದು?
ಕಲಿಯಲ್ಲ ಅವು.
ಸಾಕು ಪ್ರಾಣಿಗಳು.
ಅದು ಏನದದು ಟಗರು ಏನದು?
ಸಾಕು ಪ್ರಾಣಿಗಳು.
ಇವು ಉಳ್ದು ಕೈ ಅವು?
ಕಾಡು ಪ್ರಾಣಿ.
ಕಾಡು ಪ್ರಾಣಿಗಳು.
ಹಾಂ, ಅವಕ್ರ ಜೊತೆ ಅದು ಸೇರಂಗಿಲ್ಲ, ಹೌದಿಲ್ಲ?
ಸೇರಲ್ಲ.
ಸೇರ್ತದ ಸೇರಲ್ಲ ಹೇಳ್ರಿ.
ಸೇರಲ್ಲ.
ಹ್ಞೂ
ಬಾಲು
ಇಲ್ಲಿ ನೋಡ್ರಿ, ಬಾಯಮ್ಮ ಕುಂದ್ರು. ಏಮ ಮಾಡೋದು ಕಾಣ್ಬೇಕು ನೋಡ. ಹ್ಞೂ ಮಾಡು, ನಾ ಮಾಡಿ ತೋರಿಸ್ತೀನಲ್ಲ. ಜಗದೀಶ, ಜಗದೀಶ, ಜಗು, ಪ್ರಶಾಂತ, ಚೈತ್ರ ಸಣ್ಣ ಕೊಡವ. ಅಲ್ಲಿ ಏನು ಮಾಡಕತ್ತಾವ ನೋಡ್ರಿ, ಎಲ್ಲರಿಗೆ ಮಾಡಿಸ್ತೀನಿ. ಪ್ರಶಾಂತ ಸೀದಾ ಕೊಡಪ್ಪ. ಚೈತ್ರ ಮಾಡ್ಬೇಡ, ಕುಡ್ ಸೀದಾ ಕುಡು. ಕುಡು. ಹೋಗು ಹೋಗು ಹೋಗು. ಕಳ್ಸ ಅಣ್ಣ. ಹಂಗೆ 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 ಆ ಕಡೆ ಕರ್ಕೊಂಡು ಹೋಗು ಬೈದು. ಸೀದಾ ಕೂಡು. ಚಪ್ಪಲಿ ತಟ್ರಿ ಏಮಾಗ. ಹಾಂ, ಅಷ್ಟೇ ಇಲ್ಲ, ಇನ್ನ ತೆಗಿಬೇಡ. ಹಾಂ, ಬಾ ಚೈತ್ರ.
ಜಗ್ಗಾಡೋದು ವಿಡಿಯೋ ಮಾಡಕತ್ತ ಕೂಡು ಪಟ್ ಚೈತ್ರ ಕೂಡ ಹಾಕಿ ಮಾಡಿ. ತಡಿ, ಇಲ್ಲಿ ನೋಡಿ ಮೊದಲ ಎಲ್ಲರೂ ಇದೊಂದು ಸ್ವಲ್ಪ ಫಾಸ್ಟ್ ಮಾಡಿ, ಫಾಸ್ಟ್ ಮಾಡು, ಮಾತಾಡಬಾರ್ದು, ಫಾಸ್ಟ್ ಮಾಡು. ಕೂಸು ಬಡ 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 ನಿಂದ್ರ, ವಿಡಿಯೋ ಮಾಡಕತ್ತ. ಹ್ಞೂ ಹಾಂ, ತಡಿ ತಡಿ, ಹೋಗ್ಕಂತ ತಡಿ. ಇದು ಕಾಣ್ತದವ? ಮಾಡು. ಇದು ಕಾಣ್ತದ? ಇದು ಕಾಣ್ತದಿಲ್ಲ ಇದು?
ಕಾಣಲ್ಲ.
ಇತ್ತತ್ ಬಂದು ಮಾಡು. ನೋಡ್ರಿ, ಎಲ್ಲಾರು ನೋಡ್ರಿ, ನೀವು ಮಾಡಬೇಕು. ಇಲ್ಲಿ ನೋಡ್ರಿ ಈ ಕಡೆ.
ನಮ್ಮ ಕಾಕನ ಪಲ್ಲಿ ಬಿಡ್ರಿ.
ಹಂಗೆ ಮಾಡ್ಬೇಡ, ಹಂಗೆ ಬಿಡ್ತೀನಿ ಮಾಡು.
ನಮ್ಮ ಅಪ್ಪನ ಪಲ್ಲಿ. ಈಗ ನಮ್ಮ ಕಾಕ
ಎಲ್ಲರ ಫೋನಿಗೆ ಬಿಡ್ತೀನಿ, ಮೊದಲು ನೋಡ್ರಿ. ಹ್ಞೂ, ನಿಮ್ಮ ಫೋನಿಗೂ ಬಿಡ್ತೀನಿ.
ಅವ್ರ ಫೋನ್ ಸಣ್ಣದ.
ವೈದೇಹಿ,
ಸಣ್ಣದಾದವು. ನಮ್ಮ ಕಾಕನ
ಕಟ್ ಮಾಡು.